ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಸ್ಟಾಕ್ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಇಲ್ಲಿ ಆಕ್ಚುಲಿ ಎರಡು ಸ್ಟಾಕ್ ಗಳನ್ನ ನಾನು ಕವರ್ ಮಾಡ್ತಾ ಇದ್ದೀನಿ. ಎರಡು ಸ್ಟಾಕ್ಗಳು ಕೂಡ ಈಗಾಗಲೇ ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಕೊಟ್ಟಿರುವಂತಹ ಷೇರುಗಳು. ಆದ್ರೆ ಈಗ ಅಟ್ ಕರೆಂಟ್ ಲೆವೆಲ್ ಅಲ್ಲಿ ನಾವು ಒಂದು ಸ್ಟಾಕ್ ಅನ್ನ ಬಿಟ್ಟು ಇನ್ನೊಂದು ಸ್ಟಾಕ್ ಕಡೆ ಗಮನ ಜಾಸ್ತಿ ಕೊಟ್ರೆ ಅಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ರಿಟರ್ನ್ಸ್ ಜನರೇಟ್ ಆಗುವಂತ ಸಾಧ್ಯತೆಗಳಿದೆ. ಅದು ಹೇಗೆ, ಯಾಕೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹೇಳಿದ್ರೆ ಮೊದಲನೇದಾಗಿ ಎಲ್ಲರೂ ಚೇಸ್ ಮಾಡ್ತಿರುವಂತಹ ಸ್ಟಾಕ್ ಅಂತಂದ್ರೆ ಅದು IRFC. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. In case last 1 month performance ಅನ್ನು ನೋಡಿದ್ರೆ ಆಲ್ಮೋಸ್ಟ್ 50% ಇದೆ. 6 ಮಂತ್ಸ್ ಅಲ್ಲಿ ನೋಡಬಹುದು 200% ಗಿಂತ ಜಾಸ್ತಿ ರಿಟರ್ನ್ಸ್ ಇದೆ. ಸೊ ಈ ಸಮಯದಲ್ಲಿ ನಾವು IRFC ಅನ್ನ ಚೇಸ್ ಮಾಡೋದನ್ನ ಬಿಟ್ಟು ಇನ್ನೊಂದು ಪರ್ಟಿಕ್ಯುಲರ್ ಸ್ಟಾಕ್ ಅನ್ನ ಚೇಸ್ ಮಾಡಿದ್ರೆ ನಮಗೆ ಒಳ್ಳೆ ರಿಟರ್ನ್ ಸಿಗುವಂತ ಸಾಧ್ಯತೆಗಳಿದೆ. ಯಾಕೆ IRFC ನ ಬಿಡಬೇಕು ಅಂತಂದ್ರೆ ಈಗಾಗಲೇ 6 ಮಂತ್ಸ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗಿದೆ. ಬಿಡಬೇಕು ಅಂದ ತಕ್ಷಣ ಇದರಿಂದ ಎಕ್ಸಿಟ್ ಆಗ್ಬೇಕು ಅಂತ ಅಲ್ಲ, ನೀವು ಆ ರೀತಿ ತಪ್ಪು ತಿಳ್ಕೊಳ್ಬೇಡಿ. ಇರೋ ಅಂತ ಹೋಲ್ಡಿಂಗ್ ಅನ್ನ ಕಂಟಿನ್ಯೂ ಮಾಡಬೇಕು. ಇನ್ ಕೇಸ್ ಈಗ ನಿನ್ನೆ ಆಲ್ಮೋಸ್ಟ್ 5% ಡೌನ್ ಆಯ್ತು ಸ್ಟಾಕ್, ರಿಸಲ್ಟ್ ಬಂದಿದೆ, ರಿಸಲ್ಟ್ ಅಲ್ಲೂ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ಸೋಮವಾರ ಮತ್ತೆ ಕೂಡ ಡೌನ್ ಆಗ್ಬೋದು. ಸೊ ಇನ್ ಕೇಸ್ 20-30% ಡಿಸ್ಕೌಂಟ್ ಅಲ್ಲಿ ಸಿಕ್ಕರೆ ಆಗ ಮತ್ತೆ ಅಗೇನ್ ನಾವು ಈ ಸ್ಟಾಕ್ ಅನ್ನ ಆಡ್ ಮಾಡಬಹುದು. ಆದ್ರೆ ಅಟ್ ಕರೆಂಟ್ ಲೆವೆಲ್ಸ್ ಈ ಸ್ಟಾಕ್ ಅನ್ನ ಬಿಟ್ಟು ನಾವು ಇನ್ನೊಂದು ಸ್ಟಾಕ್ ಅನ್ನ ಕಾನ್ಸಂಟ್ರೇಟ್ ಮಾಡಿದ್ರೆ ನಮ್ಗೆ ಅಲ್ಲಿ ಜಾಸ್ತಿ ರಿಟರ್ನ್ಸ್ ಜನರೇಟ್ ಆಗುವಂತ ಸಾಧ್ಯತೆ ಇದೆ. ಕಾರಣ ಇಷ್ಟೇ, ಈ ಸ್ಟಾಕ್ ಈಗಾಗಲೇ ಸಾಕಷ್ಟು ರ್ಯಾಲಿ ಹೋಗಿದೆ. ಇನ್ ಕೇಸ್ ನಾವು 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 400%. ಸೊ ಇಲ್ಲಿಂದ ಮೇಲೆ ಹೋಗೋದು ಸ್ವಲ್ಪ ಸ್ಲೋ ಆಗ್ಬೋದು, ಹೋಗಲ್ಲ ಅಂತ ಅಲ್ಲ. ಕೆಲವರು ತುಂಬಾ ಜನ ಅದನ್ನೇ ತಪ್ಪು ತಿಳ್ಕೊಳ್ತಾರೆ, ಸೊ ಇದೇ ಲಾಸ್ಟ್, ಇನ್ ಮೇಲೆ ಹೋಗೋದಿಲ್ಲ ಅಂತ. ಆಗಲ್ಲ, ಹೋದೇ ಹೋಗುತ್ತೆ ಸ್ಟಾಕ್, ಇವತ್ತೆಲ್ಲ ನಾಳೆ ಹೋಗುತ್ತೆ. ಆದ್ರೆ ಸ್ವಲ್ಪ ಫಾಸ್ಟ್ ಏನಿದೆ ಈ ಒಂದು ವರ್ಷದಲ್ಲಿ ಮೂವ್ ಆಯ್ತು, ಆ ರೀತಿ ಫಾಸ್ಟ್ ಆಗಿ ಮೂವ್ ಆಗುವಂತ ಚಾನ್ಸಸ್ ತೀರಾ ಕಡಿಮೆ ಇರುತ್ತೆ. ಹಾಗಾಗಿ ನಾವು ಸದ್ಯದ ಮಟ್ಟಿಗೆ IRFC ಅನ್ನ ಪಕ್ಕಕ್ಕೆ ಇಡಬೇಕಾಗುತ್ತೆ. ಇನ್ ಕೇಸ್ ಇದರಲ್ಲಿ 30% ಅಥವಾ ಅದಕ್ಕಿಂತ ಜಾಸ್ತಿ ಕರೆಕ್ಷನ್ ಬಂದ್ರೆ ಅಬ್ವಿಯಸ್ಲಿ ಅದೊಂದು ಅಪರ್ಚುನಿಟಿ, ಅಂತ ಸಮಯದಲ್ಲಿ ನಾವು ಅಗೇನ್ ಕನ್ಸಿಡರ್ ಮಾಡಬಹುದು. ಬಟ್ ಕರೆಂಟ್ ಲೆವೆಲ್ ಅಲ್ಲಿ IRFC ಅನ್ನ ಪಕ್ಕಕ್ಕಿಟ್ಟು ನಾವು ಇನ್ನೊಂದು ಸ್ಟಾಕ್ ಅನ್ನ ಕಾನ್ಸಂಟ್ರೇಟ್ ಮಾಡಿದ್ರೆ ನಮಗೆ ಇನ್ನೂ ಒಳ್ಳೆ ರಿಟರ್ನ್ ಸಿಗ್ಬೋದು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಸೊ ಅದ್ಯಾವ್ದಪ್ಪ ಇನ್ನೊಂದು ಸ್ಟಾಕ್, ಇನ್ನೊಂದು ಸ್ಟಾಕ್ ಅಂತ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಅದು ಯಾವುದು ಅಂತ ನೋಡೋದಾದ್ರೆ ಪವರ್ ಫೈನಾನ್ಸ್ ಕಾರ್ಪೊರೇಷನ್. ನಿನ್ನೆ ಅರೌಂಡ್ 8.5% ಅದತ್ರ ಡೌನ್ ಫಾಲ್ ಕಂಡು ಬಂದಿದೆ. ಹಾಗಂತ ಕಂಪನಿ ಕತೆ ಏನು ಮುಗಿಯೋದಿಲ್ಲ. ಕ್ವಾರ್ಟರ್ಲಿ ರಿಸಲ್ಟ್ ಕೂಡ ರಿಲೀಸ್ ಆಗಿತ್ತು, ರಿಸಲ್ಟ್ ಕೂಡ ಚೆನ್ನಾಗಿ ಆಯ್ತು, ಡೌನ್ ಫಾಲ್ ಏನಿರಲಿಲ್ಲ. ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಬಂದಿದೆ ಅಂದ್ರೆ ಪ್ರಾಫಿಟ್ ಬುಕಿಂಗ್. ಸೊ ಇಲ್ಲೂ ಕೂಡ ಅಷ್ಟೇ, ಇನ್ ಕೇಸ್ ಡೌನ್ ಫಾಲ್ ಬಂದ್ರೆ ಅಗೇನ್ ನಮಗೆ ಒಂದೊಳ್ಳೆ ಆಪರ್ಚುನಿಟಿ. ನಾನು ಯಾಕೆ ಈ ಸ್ಟಾಕ್ ಅನ್ನ ಕನ್ಸಿಡರ್ ಮಾಡ್ತಿದ್ದೀನಿ IRFC ನ ಪಕ್ಕಕ್ಕಿಟ್ಟು ಅಂತಂದ್ರೆ, ಇದರಲ್ಲಿ ರ್ಯಾಲಿ IRFC ತರ ಇಲ್ಲ. IRFC ನಲ್ಲಿ ನೋಡಬಹುದು 6 ತಿಂಗಳಲ್ಲಿ 200% ರಿಟರ್ನ್ಸ್ ಇದೆ, ಇಲ್ಲಿ 100% ಇದೆ. ಹಾಗೆ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನ ತಗೊಂಡ್ರೆ ಇಲ್ಲಿ 268% ಇದೆ, ಅಲ್ಲಿ 400% ಇದೆ. ಸೊ ಈಗಾಗಲೇ IRFC ಸಾಕಷ್ಟು ರ್ಯಾಲಿ ಹೋಗಿದೆ, ಸ್ವಲ್ಪ ಸ್ಲೋ ಆಗ್ಬೋದು ಫಾಸ್ಟ್. ಅಂದ್ರೆ ಈ ಒಂದು ವರ್ಷದಲ್ಲಿ ಬಂದಂತ ರ್ಯಾಲಿ ನಾವು ಈ ವರ್ಷನೂ ಮುಂದಿನ ದಿನಗಳಲ್ಲೂ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಂತ ಇಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದಾ? ಇಲ್ಲೂ ಕೂಡ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ವ್ಯಾಲ್ಯೂಯೇಷನ್ಸ್ ಪ್ರಕಾರ ನೋಡಿದ್ರೆ ಖಂಡಿತ power finance corporation even today under valued ಆಗಿದೆ. ಅದೇಗೆ ಅಂತ ನಾವು ನೋಡೋದಾದ್ರೆ ಒಂದ್ಸಲ ಸ್ಕ್ರೀನರ್ ಅಲ್ಲಿ ಓಪನ್ ಮಾಡಿದ್ರೆ ನೀವು ಇಲ್ಲಿ ನೋಡಬಹುದು, ಸ್ಟಾಕ್ PE 7.5 ಅಥವಾ 7.5. ಇಂಡಸ್ಟ್ರಿ PE ನೋಡಬಹುದು, 21 ಇದೆ. 5 ಇಯರ್ಸ್ PE ನೋಡಿ, ಅರೌಂಡ್ 3 ಇದೆ. ಇದ್ರ ಜೊತೆ ಇಂಟ್ರಿನ್ಸಿಕ್ ವ್ಯಾಲ್ಯೂ ನೋಡಿ, 557 ಇದೆ. ಸ್ಟಾಕ್ ಪ್ರೈಸ್ ಇದೆ 429. ಇಂಟ್ರಿನ್ಸಿಕ್ ವ್ಯಾಲ್ಯೂನೇ ಜಾಸ್ತಿ ಇದೆ. ಹಾಗಾಗಿ ಇನ್ನೂ ಕೂಡ ಅಂಡರ್ ವ್ಯಾಲ್ಯೂಡ್ ಸ್ಟಾಕ್ ಅಂತಾನೆ ಕನ್ಸಿಡರ್ ಮಾಡ್ತಾರೆ ಇದನ್ನ ವ್ಯಾಲ್ಯೂ ಇನ್ವೆಸ್ಟರ್ಸ್. ಹಾಗೆ ನಾವು PFC ಅದ್ ನೋಡಿದ್ವಿ. IRFC ಒಂದ್ಸಲ ನೋಡೋದಾದ್ರೆ, ಸೊ ನೋಡ್ಬೋದು, IRFC PE 33 ಇದೆ ಈಗ. 5 ಇಯರ್ಸ್ PE ಈಗಲೂ ಕೂಡ ಕಡಿಮೆ ಇದೆ. ಇಂಡಸ್ಟ್ರಿ PE 21 ಇದೆ. ಸೊ ಅಂದ್ರೆ 21ಕ್ಕಿಂತ ಜಾಸ್ತಿನೇ ಆಯ್ತು ಸ್ಟಾಕ್ PE. So ಇದು ಓವರ್ ವ್ಯಾಲ್ಯೂಡ್ ಅಂತಾನೆ ಕನ್ಸಿಡರ್ ಮಾಡ್ತಾರೆ ಅಗೈನ್ ವ್ಯಾಲ್ಯೂ ಇನ್ವೆಸ್ಟರ್ಸ್. ಸೊ ನಾವಂತೂ ತುಂಬಾ ಇದನ್ನ ಕಾನ್ಸಂಟ್ರೇಟ್ ಮಾಡಕ್ ಹೋಗೋದಿಲ್ಲ. ಆದ್ರೆ IRFC intrinsic value ನೋಡಿ, 71 ರೂಪಾಯಿ ಇದೆ. ಸೊ 71 ರೂಪಾಯಿ ಇದೆ. ಸ್ಟಾಕ್ ಪ್ರೈಸ್ 154 ಇದೆ. ಅಂದ್ರೆ ಡಬಲ್ ಇದೆ. ಹಾಗಂತ ಡಬಲ್ ಇರಬಾರ್ದು ಅಂತಲ್ಲ. ಡಬಲ್ ಅಂಡ್ ಟ್ರಿಬಲ್, 10%, ಸಾರಿ, 10 ಪಟ್ಟು, 20 ಪಟ್ಟು, 50 ಪಟ್ಟು ಇರುತ್ತೆ ಸ್ಟಾಕ್ ಪ್ರೈಸ್ಗಳು ಇಂಟ್ರಿನ್ಸಿಕ್ ವ್ಯಾಲ್ಯೂ ಹೋಲಿಕೆ ಮಾಡ್ಕೊಂಡ್ರೆ. ಅದು ಬೇರೆ. But as a valuation perspective ಅಲ್ಲಿ ನಾವು ನೋಡೋದಾದ್ರೆ IRFC ಸದ್ಯದ ಮಟ್ಟಿಗೆ ಓವರ್ ವ್ಯಾಲ್ಯೂಡ್ ಅಂತ ಹೇಳ್ಬೋದು. ಸೊ IRFC ಗೆ ಕಂಪೇರ್ ಮಾಡಿದ್ರೆ PFC still under valued stock ಅಂತಾನೆ ನಾವು ಕನ್ಸಿಡರ್ ಮಾಡಬಹುದು. ಹಾಗಾಗಿ ಅಲ್ಲಿಗೂ ಇಲ್ಲಿಗೂ ಹೋಲಿಕೆ ಮಾಡಿದ್ರೆ ಈಗ PFC ನಲ್ಲಿ ಇನ್ನೂ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗುವಂತ ಸಾಧ್ಯತೆ ಇದೆ ಇಲ್ಲಿಂದ ಮುಂದೆ. IRFC ನಲ್ಲಿ ಈಗಾಗಲೇ ಜನರೇಟ್ ಆಗಿದೆ. ಅಲ್ಲಿ ಸ್ವಲ್ಪ ಸ್ಲೋ ಆಗುವಂತ ಸಾಧ್ಯತೆ ಇರುತ್ತೆ ಪರ್ಫಾರ್ಮೆನ್ಸ್. ಇದು ಸಾಧ್ಯತೆಗಳಷ್ಟೇ, ಯಾರಿಗೊತ್ತು? ನಮ್ಮ ಎಕ್ಸ್ಪೆಕ್ಟೇಷನ್ ಬೀಟ್ ಮಾಡಿ ಅದಕ್ಕಿಂತ ಜಾಸ್ತಿ ರಿಟರ್ನ್ಸ್ ಕೊಡಬಹುದು, ಆಗಲ್ಲ ಅಂತಲ್ಲ. ಬಟ್ ಆಸ್ ಆಫ್ now ನನಗೆ IRFC ಗಿಂತ PFC ನಲ್ಲಿ ಜಾಸ್ತಿ ಅಪಾರ್ಚುನಿಟಿ ಕಾಣ್ತಾ ಇದೆ. ಸೊ ಇದರಲ್ಲಿ ಒಳ್ಳೆ ರಿಟರ್ನ್ಸ್ ಬರ್ಬೋದು ಅನ್ನೋಂತ ಎಕ್ಸ್ಪೆಕ್ಟೇಷನ್ ನನ್ನದು. ಹಾಗೆ ನಾನು ಮೊದಲಿಗೆ ಹೇಳ್ದಾಗೆ IRFC ಬಿಡಿ ಅಂತಂದ್ರೆ IRFC ಇಂದ ಎಕ್ಸಿಟ್ ಆಗಿ ಅಂತ ಅಲ್ಲ. IRFC ಅಲ್ಲಿ ಇರುವಂತ ಹೋಲ್ಡಿಂಗ್ ಅನ್ನ ಕಂಟಿನ್ಯೂ ಮಾಡಬೇಕು. ಇನ್ ಕೇಸ್ ನಾವು ಆಡ್ ಮಾಡಬೇಕು ಅಂತಂದ್ರೆ ಬೆಟರ್ PFC ಅನ್ನ ಆಯ್ಕೆ ಮಾಡ್ಕೊಳ್ಳೋದು. ಸೊ ಯಾಕಂದ್ರೆ because of valuation ಅಷ್ಟೇ. ಅದೊಂದು ಪಾಯಿಂಟ್ ಆಫ್ ವ್ಯೂ ನಲ್ಲಿ ಯೋಚನೆ ಮಾಡಿದ್ರೆ ಖಂಡಿತ IRFC ಹಿಂದೆ ಉಳಿಯುತ್ತೆ, PFC ಮುಂದೆ ಬರುತ್ತೆ. ಇನ್ನ ಗ್ರೋತ್ ವಿಚಾರಕ್ಕೆ ಬಂದ್ರೆ ಎರಡು ಕಡೆ ಗ್ರೋತ್ ಆಪರ್ಚುನಿಟಿ ಇದೆ. IRFC ನಲ್ಲೂ ಗ್ರೋತ್ ಆಪರ್ಚುನಿಟಿ ಇದೆ. ಯಾಕಂದ್ರೆ ರೈಲ್ವೆ ಸೆಕ್ಟರ್ ತುಂಬಾನೇ ಇಂಪಾರ್ಟೆಂಟ್ ಸೆಕ್ಟರ್. ಅಲ್ಲೂ ಕೂಡ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಸರ್ಕಾರ ಕೂಡ ಅತ್ತ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡ್ತಾ ಇದೆ. At the same time PFC ಕಡೆ ಬಂದ್ರೆ ಪವರ್ ಸೆಕ್ಟರ್ ಗೆ ಸಂಬಂಧಪಟ್ಟಂತೆ ಅಗೈನ್ ಸರ್ಕಾರ ತುಂಬಾನೇ ಇಂಪಾರ್ಟೆನ್ಸ್ ಅನ್ನ ಕೊಡ್ತಾ ಇದೆ. ಇಲ್ಲಿ ರಿನ್ಯೂವಬಲ್ ಎನರ್ಜಿ ಆಗ್ಬೋದು, ಥರ್ಮಲ್ ಪವರ್ ಆಗ್ಬೋದು, ಹಾಗೆ ಹೈಡ್ರೋ ಪವರ್ ಆಗ್ಬೋದು, ಇಲ್ಲೆಲ್ಲಾನು ಕೂಡ ಸಾಕಷ್ಟು ಅಪರ್ಚುನಿಟಿಯನ್ನ ಕ್ರಿಯೇಟ್ ಮಾಡ್ತಿದೆ. ಹಾಗಾಗಿ ಇಲ್ಲೂ ಕೂಡ ಗ್ರೋತ್ ಆಪರ್ಚುನಿಟಿ ಇದೆ. ಸೊ ಗ್ರೋತ್ ನ ವೈಸ್ ನೋಡಿದ್ರೆ ಎರಡು ಕೂಡ ಸೇಮ್ ಇದೆ. ಆದ್ರೆ ಈ ಹಿಂದಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ IRFC ಈಗಾಗಲೇ ಜಾಸ್ತಿ ರ್ಯಾಲಿ ಹೋಗಿದೆ compare to PFC. So PFC ಸ್ವಲ್ಪ ಕಡಿಮೆ ಇದೆ. ಹಾಗಾಗಿ ನಮ್ಗೆ ಇಲ್ಲಿ ಜಾಸ್ತಿ ಅವಕಾಶ ಸಿಗಬಹುದು ಅನ್ನುವಂತ ಒಂದು ಎಸ್ಟಿಮೇಷನ್ ಮೇಲೆ ನಾನು PFC choose ಮಾಡ್ತಾ ಇದ್ದೀನಿ ಅಷ್ಟೇ. ಇಲ್ಲ ಅಂದ್ರೆ ಎರಡು ಕೂಡ ಸೇಮ್ ಪರ್ಫಾರ್ಮೆನ್ಸ್ ಕೊಡುವಂತ ಕಂಪನಿಗಳು. ಸೊ ಇನ್ ಕೇಸ್ ಹೊಸದಾಗಿ ಆಡ್ ಮಾಡ್ತೀವಿ ಅನ್ನೋ ಅಂತವ್ರು ಈ ಎರಡರಲ್ಲಿ ಚೂಸ್ ಮಾಡೋ ವಿಚಾರಕ್ಕೆ ಬಂದ್ರೆ ನೀವು ಪವರ್ ಫೈನಾನ್ಸ್ಗೆ ಹೆಚ್ಚು ಆದ್ಯತೆಯನ್ನ ಕೊಡಬಹುದು ನನ್ನ ಪ್ರಕಾರ. ಬಟ್ ಫೈನಲ್ ಡಿಸಿಷನ್ ನಿಮ್ಮದೇ ಆಗಿರ್ಲಿ, ನನ್ನದಲ್ಲ. ನಾನು ನನ್ನ ಒಪಿನಿಯನ್ ಅನ್ನ ಹೇಳ್ತಾ ಇದ್ದೀನಿ. IRFC compare ಮಾಡಿದ್ರೆ PFC ನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರುವಂತ ಸಾಧ್ಯತೆ ಇದೆ. ಬಟ್ ಇವೆಲ್ಲನೂ ಎಕ್ಸ್ಪೆಕ್ಟೇಷನ್ಸ್ ಅಷ್ಟೇ, ರಿಯಾಲಿಟಿ ಮಾರ್ಕೆಟ್ ತೋರಿಸುತ್ತೆ. ಸೊ ಅದು ನಮಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ನಮ್ಮ ಎಕ್ಸ್ಪೆಕ್ಟೇಷನ್ ಸರಿನಾ ತಪ್ಪಾ ಅಂತ. ಹಾಗೆ ಇನ್ ಕೇಸ್ ಎರಡೂ ಸ್ಟಾಕ್ ಗಳಲ್ಲೂ ಕೂಡ ಏನಾದ್ರೂ ಕರೆಕ್ಷನ್ ಬಂದ್ರೆ 20-30% ಖಂಡಿತ ಅದು ಬಿಗ್ ಅಪರ್ಚುನಿಟಿ ಅಂತಾನೆ ಭಾವಿಸಬಹುದು ಎರಡು ಸ್ಟಾಕ್ ಗಳಲ್ಲೂ ಕೂಡ. ಸೊ ಆಗ್ಲೂ ಕೂಡ ಸ್ವಲ್ಪ ಓವರ್ ವ್ಯಾಲ್ಯೂಡ್ IRFC ಆಗಿರೋದ್ರಿಂದ ನೀವು PFC ಕಡೆನೆ ಆದ್ಯತೆ ಕೊಟ್ರೆ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು. ಇದು ಎಕ್ಸ್ಪೆಕ್ಟೇಷನ್. ಹಾಗೆ ನಾವು ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅವನ್ನೆಲ್ಲ ಅಂತೂ ಸಾಕಷ್ಟು ಸಲ ನಾವು ಈಗಾಗಲೇ ನೋಡಿದ್ವಿ, ತುಂಬಾ ಸಲ ಕವರ್ ಮಾಡಿದ್ವಿ. ನೋಡ್ಬೋದು, 21,000ದಿಂದ ಶುರುವಾಗಿ PFCದು ಈಗ 87,000ಕ್ಕೆ ಬಂದಿದೆ. ರೆವಿನ್ಯೂ ಕನ್ಸಿಸ್ಟೆಂಟ್ ಆಗಿ ಬೆಳೀತಾ ಇದೆ, ಅದು ತುಂಬಾ ಇಂಪಾರ್ಟೆಂಟ್. ಹಾಗೆ ಅದರ ನಂತರ ನಾವು ನೆಟ್ ಪ್ರಾಫಿಟ್ಗೆ ಬಂದ್ರೆ 5,400ರಿಂದ ಶುರುವಾಗಿ ನೋಡ್ಬೋದು ಯಾವ ರೀತಿ ಕಂಪನಿಯ ನೆಟ್ ಪ್ರಾಫಿಟ್ ಬೆಳೆದಿದೆ ಅಂತ. 25,000 ಕೋಟಿಗೆ ಬಂದಿದೆ ಕಂಪನಿಯ ನೆಟ್ ಪ್ರಾಫಿಟ್. ಹಾಗೆ ROE ಕೂಡ ನೋಡ್ಬೋದು, ತುಂಬಾ ಚೆನ್ನಾಗಿದೆ, ಮೋರ್ ದೆನ್ 20 ಇದೆ. CAGR ಚೆನ್ನಾಗಿದೆ, ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ. 3 ಇಯರ್ಸ್ ಅಲ್ಲಿ ಸ್ವಲ್ಪ ಡೌನ್ ಇದೆ, ಬಟ್ TTM ಒಳ್ಳೆ ಇಂಪ್ರೂವ್ ಆಗಿದೆ. ಸೊ ಒಳ್ಳೆ ಪ್ರಮಾಣದಲ್ಲಿ ಸೇಲ್ಸ್ ಗ್ರೋತ್ ಕೂಡ ಇದೆ. ಸೊ ನಂಬರ್ಸ್ ಅನ್ನ ಕಂಪೇರ್ ಮಾಡಿದ್ರೆ ಖಂಡಿತ ಎಲ್ಲ ಕೂಡ ಚೆನ್ನಾಗಿದೆ. ಹಾಗೆ ಒಂದು ಸರ್ಕಾರಿ ಕಂಪನಿ, ಆ ರಿಸ್ಕ್ ಪಾಯಿಂಟ್ ಅಂತೂ ನಿಮಗೆ ಗೊತ್ತಿದ್ದೆ, ಅದೇನು ಹೊಸದಲ್ಲ. ಹಾಗೆ ಪ್ರಮೋಟರ್ ಹೋಲ್ಡಿಂಗ್ 56%, FIIs ನೋಡಬಹುದು 18% ಹತ್ರ ಹೋಲ್ಡಿಂಗ್ ಇಟ್ಟಿದ್ದಾರೆ. DIIs ಕೂಡ 17.5% ಇದ್ದಾರೆ. ಪಬ್ಲಿಕ್ 8.6% ಇದ್ದಾರೆ. So decent share holding pattern ಅಂತಾನೆ ಹೇಳ್ಬೋದು. ಮ್ಯಾಕ್ಸಿಮಮ್ ಪ್ರಮೋಟರ್ಸ್ ಹತ್ರ ಇದೆ, ಆಲ್ಮೋಸ್ಟ್ 35% ಗಿಂತ ಜಾಸ್ತಿ FIIs, DIIs ಇಟ್ಟಿದ್ದಾರೆ. 8.5% ಪಬ್ಲಿಕ್ ಹೋಲ್ಡಿಂಗ್ ಇದೆ. So decent share holding pattern, ಕಂಪನಿಯನ್ನ ಸ್ಟಡಿ ಮಾಡಬಹುದು ನೀವು. ಹಾಗೆ ಇನ್ನ PFC ವಿಚಾರಕ್ಕೆ ಬಂದ್ರೆ, ಸಾರಿ, IRFC ವಿಚಾರಕ್ಕೆ ಬಂದ್ರೆ ಇಲ್ಲೂ ಕೂಡ ಚೆನ್ನಾಗೇ ಇದೆ. ಯಾವುದೇ ರೀತಿಯ ನೆಗೆಟಿವ್ಸ್ ಏನಿಲ್ಲ. ಇಲ್ಲೂ ಕೂಡ ನೋಡಬಹುದು, ಕಂಪನಿಯ ಸೇಲ್ಸ್ 6,000ದಿಂದ ಶುರುವಾಗಿ ಕನ್ಸಿಸ್ಟೆಂಟ್ ಆಗಿ ಬೆಳೀತಾ ಬಂದಿದೆ, 26,000ಕ್ಕೆ ತಲುಪಿದೆ ಈಗ. ಹಾಗೆ ನೆಟ್ ಪ್ರಾಫಿಟ್ ಅನ್ನು ನೋಡಬಹುದು, 522 ಕೋಟಿಯಿಂದ ಶುರುವಾಗಿ ಈಗ 6,038 ಕೋಟಿಗೆ ತಲುಪಿದೆ. ಇಲ್ಲೂ ಕೂಡ ROE ನೋಡಬಹುದು, ಡಬಲ್ ಡಿಜಿಟಲ್ ಇದೆ. CAGR ಚೆನ್ನಾಗಿದೆ. ಪ್ರಾಫಿಟ್ ಗ್ರೋತ್ TTM ಅಲ್ಲಿ ಸ್ವಲ್ಪ ಮೈನಸ್ ಆಗಿದೆ, ಉಳಿದಂತೆ ಎಲ್ಲಾನು ಚೆನ್ನಾಗಿದೆ, ಮೋರ್ ದೆನ್ 20 ಇದೆ. ಸೇಲ್ಸ್ ಗ್ರೋತ್ ಕೂಡ ನೋಡಬಹುದು, ತುಂಬಾ ಚೆನ್ನಾಗಿದೆ. ಸೊ ಓವರ್ ಆಲ್ ಇಲ್ಲೂ ಕೂಡ ಒಳ್ಳೆ ನಂಬರ್ಸ್ ಇದೆ. ಹಾಗೆ ಇಲ್ಲಿ ಇರುವಂತಹ ಒಂದು ರಿಸ್ಕ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಈಗಲೂ ಕೂಡ ಪ್ರಮೋಟರ್ ಹೋಲ್ಡಿಂಗ್ 86% ಇದೆ. ಇದನ್ನ ಬಿಲೋ 75 ತರಬೇಕಾಗುತ್ತೆ. ಸೊ ಹಾಗಾಗಿ ಯಾವಾಗ ಬೇಕಾದ್ರೂ OFS ಬರಬಹುದು ಇದರಲ್ಲಿ. ಆ ಒಂದು ರಿಸ್ಕ್ ಪಾಯಿಂಟ್ ಕೂಡ ಇದೆ. ಹಾಗೆ FIIs 1% holding, DIIs ಕೂಡ 1% ಹೋಲ್ಡಿಂಗ್ ಇದೆ, 11% ಹೋಲ್ಡಿಂಗ್ ಪಬ್ಲಿಕ್ ಇದೆ. ಸೊ ಈ ಪಾಯಿಂಟ್ ಒಂದು ರಿಸ್ಕ್ ಇದೆ. OFS ಬರೋದೇನು ತಪ್ಪೇನಲ್ಲ, ಅದು ಇವತ್ತಲ್ಲ ನಾಳೆ ಬಂದೇ ಬರುತ್ತೆ, ಬರಲೇಬೇಕು. ಇವನ್ OFS ಅಲ್ಲೂ ಕೂಡ ನಾವು ಟ್ರೈ ಮಾಡಬಹುದು ಸ್ಟಾಕ್ ಅನ್ನ ತಗೊಳ್ಳಿಕ್ಕೆ, ಅದಕ್ಕೂ ಕೂಡ ಅವಕಾಶ ಇರುತ್ತೆ, ಡಿಸ್ಕೌಂಟ್ ಅಲ್ಲಿ ಕೂಡ ಕೊಡ್ತಾರೆ. ಸೊ ಅದು ಯಾವಾಗ ಬರುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಒನ್ ಡೇ ಬಿಫೋರ್ ಅನೌನ್ಸ್ಮೆಂಟ್ ಮಾಡ್ತಾರೆ, ಅವಾಗ ಬೇಕಿದ್ರೆ ನಾನು ತಿಳಿಸ್ಕೊಡ್ತೀನಿ, ಅಪ್ಲೈ ಮಾಡಬಹುದು. ಬಟ್ ಆಸ್ ಆಫ್ now ಎರಡು ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ. ಇನ್ ಕೇಸ್ ಎರಡರಲ್ಲೂ ಏನಾದರೂ ನಾನು ಅವಾಗಲೇ ಹೇಳಿದಾಗೆ ಡೌನ್ ಫಾಲ್ ಏನಾದರೂ ಕಂಡು ಬಂದ್ರೆ ಖಂಡಿತ ಅದು ಬಿಗ್ ಆಪರ್ಚುನಿಟಿ ಅಂತಾನೆ ಕನ್ಸಿಡರ್ ಮಾಡಬಹುದು. ಸೊ ಇನ್ ಕೇಸ್ ಕನ್ಸಾಲಿಡೇಟ್ ಆದ್ವು ಅಂದ್ರೆ, so better to consider PFC over IRFC ಅಂತ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಸೊ ನಿಮಗೆ ಯಾವುದು ಬೆಟರ್ ಅನ್ಸುತ್ತೋ ಆ ಡಿಸಿಷನ್ ತಗೊಳ್ಬಹುದು. ಹಾಗೆ ನಾವು ಪವರ್ ಸೆಕ್ಟರ್ ಬಗ್ಗೆ ಒಂದಷ್ಟು ಹೈಲೈಟ್ಸ್ ಅನ್ನ ನೋಡಿದ್ರೆ, ಪವರ್ ಸೆಕ್ಟರ್ ಗ್ರೋತ್ ಬಗ್ಗೆ ನೋಡಬಹುದು. ಇದು ಒಂದು ಸರ್ಕಾರಿ ವೆಬ್ಸೈಟ್, ಪವರ್ ಮಿನಿಸ್ಟ್ರಿ ವೆಬ್ಸೈಟ್ ಅಲ್ಲಿ ಇದೀನಿ ನಾನೀಗ. ಸೊ ಅಲ್ಲಿ ಪವರ್ ಜನರೇಷನ್ ಬಗ್ಗೆ ಡೇಟಾ ಇದೆ. 2009-10ರಿಂದ ಕೂಡ ಡೇಟಾ ಇದೆ ನೋಡಬಹುದು. 2023-24ರದ್ದು ಅಪ್ ಟು ಮೇ ಇದೆ ಅಷ್ಟೇ. ಹಾಗಾಗಿ ಸ್ವಲ್ಪ ಕಡಿಮೆ ನಂಬರ್ಸ್ ಕಾಣುತ್ತೆ. ಇನ್ನು ಉಳಿದಂತೆ ನೋಡಬಹುದು ಫುಲ್ ಇಯರ್ ಯಾವ ರೀತಿ ಬೆಳೀತಾ ಇದೆ ಪ್ರತಿ ವರ್ಷ ಅಂತ. ಹಾಗೆ ಪರ್ಸೆಂಟೇಜ್ ಆಫ್ ಗ್ರೋತ್ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ನೋಡಬಹುದು. ಹಾಗೆ ಈಗಂತೂ ಸರ್ಕಾರ ಈ ಸೆಕ್ಟರ್ ನ ಇಂಪಾರ್ಟೆಂಟ್ ಸೆಕ್ಟರ್ ಅಂತ ಕನ್ಸಿಡರ್ ಮಾಡಿ ಇದಕ್ಕೆ ಸಾಕಷ್ಟು ಅಪರ್ಚುನಿಟೀಸ್ ಕೂಡ ಕೂಡ ಕೊಡ್ತಿದೆ. ಸೊ ಹಾಗಾಗಿ ಇನ್ನು ದೊಡ್ಡ ಮಟ್ಟದಲ್ಲಿ ಬೆಳೆಯುವಂತ ಅವಕಾಶ ಇರುವಂತ ಸೆಕ್ಟರ್ ಪವರ್ ಸೆಕ್ಟರ್ ಕೂಡ. ಇನ್ನುಳಿದಂತೆ ರಿನ್ಯೂವಬಲ್ ಎನರ್ಜಿಗೆ ಸಂಬಂಧಪಟ್ಟಂತೆ ನಿಮಗೆ ಈಗಾಗಲೇ ಸಾಕಷ್ಟು ವಿಚಾರಗಳು ಗೊತ್ತಿದೆ, ನಾನು ಕೂಡ ಸಾಕಷ್ಟು ತಿಳಿಸಿದ್ದೀನಿ. ಅಲ್ಲೂ ಕೂಡ ತುಂಬಾ ದೊಡ್ಡ ಮಟ್ಟದ ಅಪಾರ್ಚುನಿಟೀಸ್ ಕ್ರಿಯೇಟ್ ಆಗ್ತಾ ಇದೆ. ಸೊ ಹಾಗಾಗಿ PFC ಎಲ್ಲ ಪವರ್ ಸೆಕ್ಟರ್ಗೆ ಸಂಬಂಧಪಟ್ಟಂತ ಬಿಸ್ನೆಸ್ ಗಳಿಗೆ ಫೈನಾನ್ಸಿಂಗ್ ಅನ್ನ ಪ್ರೊವೈಡ್ ಮಾಡುತ್ತೆ. ಜೊತೆಗೆ ಇನ್ನು ಬೇರೆ ಬೇರೆ ಸೆಕ್ಟರ್ಗೂ ಕೂಡ ಈಗ ಅವಕಾಶವನ್ನ ಕಲ್ಪಿಸಿಕೊಟ್ಟಿದೆ ಸರ್ಕಾರ ಫೈನಾನ್ಸಿಂಗ್ ಮಾಡ್ಲಿಕ್ಕೆ. ಸೊ ಹಾಗಾಗಿ ಅವಕಾಶಗಳಂತೂ ಇದ್ದೇ ಇದೆ ಬೆಳೆಯಲಿಕ್ಕೆ. ಹಾಗಾಗಿ ಕನ್ಸಿಡರ್ ಮಾಡಬಹುದು ನೀವು, ಸ್ಟಡಿ ಮಾಡಿ. ನಿಮ್ಗೆ ಇನ್ ಕೇಸ್ ಈ ಸೆಕ್ಟರ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗುತ್ತೆ ಅಂತ ಅನ್ಸಿದ್ರೆ ಕನ್ಸಿಡರ್ ಮಾಡಬಹುದು, ಇಲ್ಲ ಅಂತಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಸೊ ನಾನು ಮತ್ತೊಂದ್ಸಲ ರಿಪೀಟ್ ಮಾಡ್ತೀನಿ, IRFC ಬಿಡಿ ಅಂತಂದ್ರೆ ಅದರಿಂದ ಎಕ್ಸಿಟ್ ಆಗಿ ಅಂತ ಅಲ್ಲ, ಇರೋ ಹೋಲ್ಡಿಂಗ್ ಕಂಟಿನ್ಯೂ ಮಾಡಿ. ಇನ್ ಕೇಸ್ ಈಗ ನೀವು ಯಾವ್ದಾದ್ರು ಸ್ಟಾಕ್ ಅನ್ನ ಕನ್ಸಿಡರ್ ಮಾಡಬಹುದು ಇನ್ವೆಸ್ಟ್ಮೆಂಟ್ ಗೆ ಅನ್ಸಿದ್ರೆ ಅದನ್ನ ಪವರ್ ಫೈನಾನ್ಸ್ ಕಡೆ ಗಮನ ಕೊಡಬಹುದು. ಹಾಗೆ ಏನಾದ್ರು ಎರಡೂ ಕಡೆ ಡೌನ್ ಫಾಲ್ ಕಂಡು ಬಂತು ಅಂದ್ರೆ ಎರಡೂ ಕೂಡ ಗುಡ್ ಆಪರ್ಚುನಿಟೀಸ್, ಅದನ್ನ ಬಳಸ್ಕೊಳ್ಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.